ನಾನು ಕೃಷ್ಣ. ಇವತ್ತು ನಾವು truth about sugar ಎಂಬ ಮಹತ್ವಪೂರ್ಣ ವಿಷಯದ ಬಗ್ಗೆ ಮಾತಾಡೋಣ. ನಮಗೆಲ್ಲ ಸಕ್ಕರೆ ಬೇಕು ಅನ್ನೋ ಆಸೆ ಇರುತ್ತದೆ. ಕೇಕ್, ಜ್ಯೂಸ್, ಚಾಕ್ಲೇಟ್, ಟೀ ಎಲ್ಲದಲ್ಲೂ ಸಕ್ಕರೆ ಇರುತ್ತದೆ. ನೀವು ಯಾವಾಗಲೂ ಕೇಳಿರ್ತೀರಾ, ಹೆಚ್ಚು ಸಕ್ಕರೆ ತಿಂದರೆ ಕೆಟ್ಟದು. ಆದರೆ ಅದಕ್ಕೆ ಕಾರಣವೇನು? ಸಕ್ಕರೆ ನಿಜವಾಗ್ಲೂ ವಿಷವೇ? ಇದನ್ನೆಲ್ಲ ಇವತ್ತು ತಿಳಿಯೋಣ. ಮೊದಲು ಸಕ್ಕರೆ ಅಂದ್ರೆ ಏನು? ಸಕ್ಕರೆ ಒಂದು ಕಾರ್ಬೋಹೈಡ್ರೇಟ್. ನಮ್ಮ ಶರೀರಕ್ಕೆ ತಕ್ಷಣ ಶಕ್ತಿ ಕೊಡುತ್ತದೆ. ನಮಗೆ ಎರಡು ರೀತಿಯ ಸಕ್ಕರೆ ಇದೆ. ಒಂದು ಪ್ರಾಕೃತಿಕ ಸಕ್ಕರೆ, ಹಣ್ಣುಗಳು, ಹಾಲಿನಲ್ಲಿರುವುದು. ಇದು ಆರೋಗ್ಯಕ್ಕೆ ಉತ್ತಮ. ಸೇರ್ಪಡಿಸಿದ ಸಕ್ಕರೆ ಫ್ಯಾಕ್ಟರಿಯಲ್ಲಿ ತಯಾರಾಗ್ತದೆ. ಪೇಸ್ಟ್ರಿ, ಕೋಲಾ, ಸ್ವೀಟ್ಸ್, ಬಿಸ್ಕೆಟ್ಗಳಲ್ಲಿ ಇರ್ತದೆ. ಇದನ್ನು ಹೆಚ್ಚು ತಿಂದರೆ ಸಮಸ್ಯೆ ಶುರುವಾಗುತ್ತದೆ. ಹೆಚ್ಚು ಸೇರ್ಪಡಿಸಿದ ಸಕ್ಕರೆ ತಿಂದರೆ ಏನಾಗುತ್ತೆ? ರಕ್ತದಲ್ಲಿ ಶರ್ಕರ ಪ್ರಮಾಣ ಹೆಚ್ಚಾಗ್ತದೆ. ಶರೀರ ಇನ್ಸುಲಿನ್ ಹೆಚ್ಚು ಉತ್ಪತ್ತಿ ಮಾಡಬೇಕು. ದೀರ್ಘಕಾಲಕ್ಕೆ ಶರೀರ ಹಾಳಾಗ್ತದೆ. ಡಯಾಬಿಟಿಸ್ ಆಗ್ಬೋದು. ಹೃದಯದ ಸಮಸ್ಯೆಗಳು, ಮೆದುಳಿನ ಆರೋಗ್ಯದ ಮೇಲೆ ಪರಿಣಾಮ. ಹಲ್ಲು ಸಮಸ್ಯೆಗಳು, ಹಲ್ಲು ಕೆಡುವುದು, ಏಜಿಂಗ್ ವೇಗವಾಗ್ತದೆ, ಚರ್ಮಕ್ಕೂ ಕೆಟ್ಟದು. ಸಕ್ಕರೆ ಸೇವಿಸುವುದು ತಪ್ಪು ಅಲ್ಲ, ಆದರೆ ಹೆಚ್ಚು ಸೇವಿಸುವುದು ಅಪಾಯಕರ. ವಿಶ್ವ ಆರೋಗ್ಯ ಸಂಸ್ಥೆ ಹೇಳ್ತದೆ, ದಿನಕ್ಕೆ ಆರು ಚಮಚ, ಸುಮಾರು ಇಪ್ಪತ್ತೈದು ಗ್ರಾಮ್ಕ್ಕಿಂತ ಹೆಚ್ಚು ಸೇರ್ಪಡಿಸಿದ ಸಕ್ಕರೆ ಬೇಡ. ಆದರೆ ನಾವು ಫ್ರೂಟ್ ಜ್ಯೂಸ್, ಕೋಲಾ, ಪ್ಯಾಕೇಜ್ಡ್ ಆಹಾರಗಳಲ್ಲಿ ಹೆಚ್ಚು ಸಕ್ಕರೆ ತೆಗೆದುಕೊಳ್ತೇವೆ ಅನ್ನೋದನ್ನು ಗಮನಿಸಬೇಕು. ಮಕ್ಕಳಿಗೂ ಇದೇ ಜಾಗ್ರತೆ ಬೇಕು. ಅವರು ತಿನ್ನೋ ಬಿಸ್ಕೆಟ್, ಚಾಕ್ಲೇಟ್, ಐಸ್ ಕ್ರೀಮ್ ಎಲ್ಲದರಲ್ಲಿ ಸಕ್ಕರೆ ಹೆಚ್ಚು. ಬಹಳಷ್ಟು ಜನರಿಗೆ ಗೊತ್ತಾಗಲ್ಲ ಹಿಡನ್ ಶುಗರ್ ಎಲ್ಲಿ ಎಲ್ಲಿ ಇರುತ್ತೆ ಅನ್ನೋದು. Tomato sauce, packaged bread, fruit juice pack, yogurt pack, energy drinks, ಸಕ್ಕರೆ ಪ್ರಮಾಣ ಎಷ್ಟು ಅಂತ ಲೇಬಲ್ ನೋಡಿ ಖರೀದಿ ಮಾಡೋದು ಉತ್ತಮ. ಹಾಗಾದರೆ ನಾವು ಏನು ಮಾಡಬೇಕು? ಹಣ್ಣು ತಿನ್ನಿ, ನೈಸರ್ಗಿಕ ಸಿಹಿ. ಸಕ್ಕರೆ ಜ್ಯೂಸ್ ಬದಲು ಹಣ್ಣು ತಿನ್ನಿ. ಪ್ಯಾಕೇಜ್ಡ್ ಫುಡ್ ಕಡಿಮೆ ಮಾಡಿ. ಟೀ, ಕಾಫಿಗೆ ಕಡಿಮೆ ಸಕ್ಕರೆ ಹಾಕಿ. ಲೇಬಲ್ ಓದಿ ಖರೀದಿ ಮಾಡಿ. ಇವು ಸಣ್ಣ ಸಹಾಯಗಳು, ಆದರೆ ದೀರ್ಘಕಾಲಕ್ಕೆ ಆರೋಗ್ಯ ಉಳಿಸುತ್ತವೆ. ನಾ ಸಕ್ಕರೆ ಅಗತ್ಯ, ಆದರೆ ಅತಿ ಅಪಾಯಕರ. ಆರೋಗ್ಯವಂತ ಜೀವನಕ್ಕಾಗಿ ಜಾಗ್ರತೆ ವಹಿಸಿ. ನೀವು ಈ ವಿಡಿಯೋ ಇಷ್ಟಪಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಆರೋಗ್ಯವಂತವಾಗಿರಿ.